Hi friends, welcome to my YouTube channel. ಇವತ್ತು ಸಿಂಪಲಾಗಿ Apple juice ಮನೇಲೇ ಮಾಡೋಣ ಬನ್ನಿ, ನೋಡೋಣ ಬನ್ನಿ. ಆ್ಯಪಲ್ಲು ಒಂದು ಆ್ಯಪಲ್ಲು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ ಸಕ್ಕರೆ, 1ರಿಂದ 2 ಕಪ್ ಹಾಲು. ರುಬ್ಬಕ್ಕೆ 1 ಕಪ್ ಹಾಲು ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ರುಬ್ಬಾದ್ಮೇಲೆ ಮತ್ತೆ 1 ಕಪ್ ಹಾಲು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಇವಾಗ ಆ್ಯಪಲ್ ಕಟ್ ಮಾಡಿರೋ, ತೊಳೆದಿಟ್ಟಿರುವಂಥ ಆ್ಯಪಲ್ಲು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳಿ. ಹೊರಗಡೆ ಕುಡಿಯೋದ್ರಿಂದ ಬದಲು ಮನೇಲೇ ಈ ರೀತಿಯಾಗಿ ಮಾಡಿಕೊಂಡ್ರೆ Apple juice ಆರೋಗ್ಯಕ್ಕೂ ಒಳ್ಳೆಯದು. ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರುಬ್ಬಿದ್ದೀನಿ ನಾನಿವಾಗ. ಇದಕ್ಕೆ ಮತ್ತೆ ಹಾಲು ಹಾಕೊಳ್ಳೋಣ ಬನ್ನಿ. ಇನ್ನೂ 1 ಕಪ್ ಹಾಲು. ನೋಡಿ, ಇನ್ನೂ 1 ಕಪ್ ಹಾಲು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ರುಬ್ಕೊಳ್ಳಿ. ಸರ್ವಿಂಗ್ ಗ್ಲಾಸ್ಗೆ ಹಾಕೊಳ್ಳೋಣ ಇವಾಗ. ನೋಡಿ, Apple juice ಮನೆಯಲ್ಲೇ ರೆಡಿಯಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮೊದಲನೇ ಚಾನಲ್ಲು ಸುಜಾತ ವಿಲಾಸ್ ಅಡುಗೆ, ಅದು ಚಾನಲ್ ಮೊಬೈಲು ಸ್ವಲ್ಪ ಕಾರಣಾಂತರದಿಂದ ಕಳೆದೋಗಿದೆ. ಅದಕ್ಕೆ ಈ ಮೊಬೈಲು. Thank you.